Agni, forever on fire.
ಇವತ್ತೇನು ದರ್ಶನ್ ಪರವಾಗಿರ್ತಕ್ಕಂಥ ವಕೀಲರು ದರ್ಶನ್ಗೆ ಬೇಲ್ ಕೊಡಿಸ್ತಕ್ಕಂಥ ವಿಚಾರದಲ್ಲಿ ಸಾಕಷ್ಟು ವಾದವನ್ನು ಮಂಡಿಸ್ತಾರೆ. ದರ್ಶನ್ಗೆ ಬೇಲ್ ಸಿಗಬಹುದೇನೋ ಅಂತ ಹೇಳಿ ದರ್ಶನ್ ಅಭಿಮಾನಿಗಳು ಮತ್ತು ಅನೇಕರು ಕಾಯ್ತಾ ಇದ್ರು. ಆದರೆ ವಿಚಾರ ಹಾಗಾಗಿಲ್ಲ. ಇವತ್ತು ಇವತ್ತು ಹೇಳ್ತಿದ್ದಾರೆ, ನಮಗೆ ಕೆಲವು ಸಾಕ್ಷಿಗಳ ಬಗ್ಗೆನೇ ಅನುಮಾನ ಇದೆ ಸ್ವಾಮಿ, ಅವ್ರು ಕೊಟ್ಟಿರ್ತಕ್ಕಂಥ ಹೇಳಿಕೆಗಳಲ್ಲಿಯೇ ನಮಗೆ ಸಾಕಷ್ಟು ಅನುಮಾನ ಇದೆ, ಹಾಗಾಗಿ ನಮಗೆ ಕಾಲಾವಕಾಶ ಕೊಡಿ ಅಂತ ಹೇಳಿ ನಟ ದರ್ಶನ್ ಪರ ವಕೀಲರು ಪ್ರಾಸಿಕ್ಯೂಷನ್ನ ವಿಚಾರದಲ್ಲಿ ಅವರು ಮಾತಾಡಿದ್ದಾರೆ. ದರ್ಶನ್ ಜಾಮೀನು ಅರ್ಜಿಯ ವಿಚಾರಣೆಯನ್ನು ಅಕ್ಟೋಬರ್ ನಾಲ್ಕನೇ ತಾರೀಕಿಗೆ ಐವತ್ತೇಳನೇ ಸಿಟಿ ಸಿವಿಲ್ ಕೋರ್ಟ್ ಇವತ್ತು ಮುಂದೂಡಿಕೆ ಮಾಡಿದೆ. ಅಂದರೆ ಕಳೆದ ಬಾರಿ ಬಂದಾಗಲೇ ಒಂದು ಕಡೆ ಕಾಮಾಕ್ಷಿ ಪಾಳ್ಯ ಪೊಲೀಸರ ಕಡೆಯಿಂದ ಒಂದು ವಾದ ಕೇಳಿ ಬಂದಿತ್ತು. ಏನು ವಾದ ಅಂತ ಹೇಳಿದ್ರೆ, ನಾವಿನ್ನೂ ಕೂಡ ಒಂದಷ್ಟು ಇನ್ವೆಸ್ಟಿಗೇಷನ್ ಕೊಟ್ಟಿದ್ದೀವಿ, ಒಂದಷ್ಟು ಮೊಬೈಲ್ ರಿಪೋರ್ಟ್ಗಳು ನಮಗೆ ಬರಬೇಕಾಗಿದೆ, ಸೊ ಆ ಮೊಬೈಲ್ ರಿಪೋರ್ಟ್ ಬಂದ ಮೇಲೆ ನಾವು ನೋಡೋಣ ಅಂತ ಅವರು ಕೂಡ ಹೇಳ್ಕೊಂಡಿದ್ರು. ಅಂದರೆ ಈಗೇನಾದರೂ ನೀವು ಬೇಲ್ ಕೊಟ್ಟವ್ರನ್ನ ಆಚೆ ಬಿಟ್ಟುಬಿಟ್ರೆ ಮೊಬೈಲ್ ವಿಚಾರದಲ್ಲೋ ಸಾಕ್ಷಿಗಳ ವಿಚಾರದಲ್ಲೋ ತನಿಖೆಯ ಪ್ರಗತಿ ವಿಚಾರದಲ್ಲೋ ಅಡ್ಡಿಪಡಿಸಬಹುದು, ಇವರೆಲ್ಲ ಆಚೆ ಹೋದರೆ ಆಚೆ ಬಂದರೆ ಅಡ್ಡಿಪಡಿಸ್ಬಿಡ್ತಾರೆ ಅಂತ ಅವರ ಒಂದು ವಾದ ಇತ್ತು. ಅದಕ್ಕೆ ಸುಮಾರು ಹದಿನಾಲ್ಕು ದಿನಗಳ ಕಾಲ ನ್ಯಾಯಾಂಗ ಬಂಧನಕ್ಕೆ ಕೋರ್ಟ್ ಒಪ್ಪಿಸಿತ್ತು ಇದೇ ದರ್ಶನ್ ಟೀಮನ್ನು. ಆದರೆ ಇವತ್ತು ಬಂದಾಗ ಇವತ್ತೇನೋ ಒಂದು ವಾದ ಮಂಡನೆ ಆಗುತ್ತೆ, ದರ್ಶನ್ಗೆ ಇವತ್ತೇ ಬೇಲ್ ಕೊಡಿಸ್ಬಿಡ್ತಾರೇನೋ ಅಂತ ನಿರೀಕ್ಷೆಗಳಿತ್ತು ಕೆಲವರಿಗೆ. ಆದರೆ ಹಾಗಾಗಿಲ್ಲ. ಇವತ್ತು ಜಾಮೀನು ನಿರೀಕ್ಷೆಯಲ್ಲಿದ್ದಂಥ ದರ್ಶನ್ಗೂ ಕೂಡ ನಿರಾಸೆಯಾಗಿದೆ. ವಾದ ಮಂಡನೆಗೆ ಕಾಲಾವಕಾಶವನ್ನು ದರ್ಶನ್ ಪರ ವಕೀಲರು ಕೇಳಿದ್ದಾರೆ. ವಾದ ಮಂಡನೆ ಅವಕಾಶವನ್ನು ಕೇಳಿದಂಥ ಹಿನ್ನೆಲೆಯಲ್ಲಿ ವಿಚಾರಣೆಯನ್ನು ಕೋರ್ಟ್ ಮುಂದೂಡಿದೆ. ದರ್ಶನ್ ಹೇಳಿಕೆ ಆಧರಿಸಿಕೊಂಡು ಸಾಕ್ಷ್ಯಗಳನ್ನು ಸಂಗ್ರಹ ಮಾಡಿಕೊಂಡಿದ್ದಾರೆ ಇವರು. ಸಾಕ್ಷ್ಯಗಳನ್ನು ಗಮನಿಸ್ತಾ ಇದ್ದರೆ ಪ್ರಾಸಿಕ್ಯೂಷನ್ ಆರೋಪಗಳೇ ಸುಳ್ಳು ಅಂತ ನಮಗನ್ನಿಸ್ತಾ ಇದೆ. ಏನು ಪ್ರಾಸಿಕ್ಯೂಷನ್ ಅಂದರೆ ಇಷ್ಟನೇ, ಅಲ್ಲಿ ರೇಣುಕಾಸ್ವಾಮಿ ಪರ ವಕೀಲರು ಅವರೇನೇನು ಆರೋಪ ಮಾಡ್ತಾ ಇದ್ದಾರಲ್ಲ, ದರ್ಶನ್ ಒಂದು ಸ್ಟೇಟ್ಮೆಂಟ್ ಕೊಟ್ಟಾಗ ಅದಕ್ಕೆ ಪೂರಕವಾಗಿರ್ತಕ್ಕಂಥ ಸಾಕ್ಷಿಗಳನ್ನು ಅವರು ಸೃಷ್ಟಿ ಮಾಡ್ಕೊಂಡಿದ್ದಾರೆ. ನಮಗೆ ಈ ಸಾಕ್ಷಿಗಳನ್ನು ಗಮನಿಸ್ತಾ ಇದ್ದರೆ, ಇವರ ಹೇಳಿಕೆಗಳು ಗಮನಿಸ್ತಾ ಇದ್ದರೆ ಸುಳ್ಳು ಅಂತ ನಮ್ಗೆ ಅನ್ನಿಸ್ತಾ ಇದೆ ಅಂತ ಇವರ ವಾದ ಅಷ್ಟೇ. ಇದು ನಿಜ ಅಂತಲ್ಲ, ಇವರ ವಾದ ಸುಳ್ಳು ಅಂತ ಅನ್ನಿಸ್ತಾ ಇದೆ. ನಾವು ಕೂಡ ಕ್ರಾಸ್ ಎಕ್ಸಾಮಿನೇಷನ್ ಮಾಡಬೇಕಾಗತ್ತೆ, ಮುಂದಿನ ದಿನಗಳಲ್ಲಿ ಚೆಕ್ ಮಾಡಬೇಕಾಗತ್ತೆ. ಈ ಸಾಕ್ಷ್ಯಗಳನ್ನು ಸೃಷ್ಟಿ ಮಾಡಿದ್ದಾರೆ ಅನ್ನೋ ಅನುಮಾನ ನಮಗೆ ಇದೆ. ಇಲ್ಲಿ ಕೇಸ್ ಆದಮೇಲೆ ಹೇಳಿಕೆ ಬಂತ, ಹೇಳಿಕೆ ಪ್ರಕಾರವಾಗಿ ಸಾಕ್ಷ್ಯಗಳನ್ನು ಸಂಗ್ರಹ ಮಾಡ್ಕೊಂಡ್ರ ಅಂತ ಇವರ ಡೌಟು. ಒಂದು ಕೇಸ್ ನಡೆದು ಹೋಗುತ್ತೆ, ಒಂದು ಮರ್ಡ್ರೋ ಇನ್ನೊಂದು ಮತ್ತೊಂದು ಒಂದು ಒಂದು ಘಟನಾ ಸ್ಥಳ ಇರುತ್ತಲ್ಲಿ ನಡೆದು ಹೋಗುತ್ತೆ. ಅಲ್ಲಿ ಏನೇನಿತ್ತು ಅಂತ ಕಲೆಕ್ಟ್ ಮಾಡ್ಕೊಳ್ಳೋದೊಂದು ಭಾಗ. ಅಲ್ಲಿ ಏನಾದ್ರು ಆಕ್ಸಿಡೆಂಟ್ ಆಗಿತ್ತಾ, ಯಾರು ಕೊಲೆ ಮಾಡಿದ್ರಾ, ಸೀಮೆಎಣ್ಣೆ ಸುರಿದು ಬೆಂಕಿ ಹಚ್ಚಿದ್ರಾ, ಲಾಂಗು ತಲವಾರುಗಳು ಬಂದಿದ್ವಾ ಅಲ್ಲಿ, ಆ ಥರದ್ದು ಬರೋದು ಒಂದು. ಅಲ್ಲಿ ಯಾರೋ ಒಬ್ಬರನ್ನ ಹಿಡ್ಕೊಂಡು ನೀವು ಅದರಲ್ಲಿ ಒಬ್ಬ ಆರೋಪಿ ಅಂತ ಹಿಡ್ಕೊಂಡು ಆ ಆರೋಪಿಗೆ ಹಿಂಸೆ ಕೊಡ್ತಾರೋ, ಹೊಡಿತಾರೋ, ಬಡಿತಾರೋ, ಬಾಯಿ ಬಿಡಿಸ್ತಾರೋ ಗೊತ್ತಿಲ್ಲ ನಮಗೆ. ಅವರೊಂದಷ್ಟು ಹೇಳ್ತಾರೆ ಹಿಂಗಾಯಿತು ಹಿಂಗಾಯಿತು ಹಂಗಾಯಿತು ಅಂತ, ಅಥವಾ ಇವ್ರಿಗೆ ಬೇಕಾದಂಗೆ ಹೇಳಿಸ್ತಾರೆ ಅಂತ ನಾನು ಅಂದುಕೊಳ್ಳೋಣ. ಸಾಮಾನ್ಯವಾಗಿ ಇದು ಮಾಡ್ತಕ್ಕಂಥ ಆರೋಪ. ಡಿಫೆನ್ಸ್ ಯಾವಾಗಲೂ ಆರೋಪವನ್ನು ಮಾಡ್ತಾರೆ. ಪೊಲೀಸರಿಗೆ ಹೆಂಗೆ ಬೇಕೋ ಹಂಗೆ ಹೇಳಿಕೆಯನ್ನು ತೊಗೊಂಡು ಆ ಹೇಳಿಕೆಗೆ ತಕ್ಕಂತೆ ಸಾಕ್ಷಿಗಳನ್ನು ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ ಅಂತ. ಇದು ಆ ಥರ ನಡೆದಿಲ್ಲ ಸ್ವಾಮಿ, ಇವ್ರ ಹೇಳಿಕೆಗೆ ತಕ್ಕಂತೆ ನೂರು ಸಾಕ್ಷಿ ಇದೆ, ಇಪ್ಪತ್ತು ಸಾಕ್ಷಿ ಇದೆ, ಐನೂರು ಸಾಕ್ಷಿ ಇದೆ ಅಂತ ಹೇಳ್ತಾರಲ್ಲ, ನಾಳೆ ದಿನ ಬರುತ್ತೆ, ಇವೆಲ್ಲ ವಿಚಾರಗಳು ಬರ್ತವೆ. ಈ ಸಾಕ್ಷಿಗಳೇ ನಮಗೆ ಸೃಷ್ಟಿ ಅಂತ ಅನ್ನಿಸ್ತಾ ಇದೆ ಇಲ್ಲಿ.
ನಡೆದ ಘಟನೆ ನಡೆದಂತೆಯೇ ನೋಡಿದಂಥವರು ಹೇಳಿರ್ತಕ್ಕಂಥ ಸಾಕ್ಷಿಗಳಿಗೂ ಒಬ್ಬ ಆರೋಪಿ ಕೊಟ್ಟಂಥ ಹೇಳಿಕೆಯ ಮೇಲೆ ಸೃಷ್ಟಿಸಬಹುದಾದ ಸಾಕ್ಷಿಗಳ ಹೇಳಿಕೆಗಳಿಗೂ ಬಹಳಷ್ಟು ವ್ಯತ್ಯಾಸ ಇರುತ್ತೆ ಸ್ವಾಮಿ. ನಮಗಂತೂ ಅಂತ ಅನುಮಾನ ಇದೆ, ಸ್ವಲ್ಪ ನಮಗೆ ವಾದಕ್ಕೆ ಕಾಲಾವಕಾಶವನ್ನು ಕೊಟ್ಟರೆ ನಾವು ವಾದವನ್ನು ಮಾಡ್ತೀವಿ ಅಂಥೇಳಿ ದರ್ಶನ್ ಪರ ವಕೀಲರು ಒಂದು ಕಡೆ ಹೇಳ್ಕೊಂಡಿದ್ದಾರೆ. ಹಾಗಾಗಿ ಈ ಕೇಸನ್ನು ನೋಡಿ ಎರಡೇ ಇಲ್ಲಿ ವಿಚಾರ ಬರೋದು ಎರಡನೇ. ಮೊದಲಿಂದನೂ ಕೆಲವರು ಹೇಳ್ತಿರೋದು ಇಷ್ಟೇ, ಇಲ್ಲಿ ಪೊಲೀಸರು ತಮಗೆ ಹೇಗೆ ಬೇಕೋ ಹಾಗೆ ಈ ಒಂದು ಇನ್ವೆಸ್ಟಿಗೇಷನ್ ಮಾಡಿದ್ದಾರೆ ಅಂತ, ಇದು ಒಂದು ವಾದ. ಇನ್ನೊಂದು, ಇಲ್ಲ ಇಲ್ಲ ಖಡಕ್ ಆಫೀಸರ್ಗಳಿದ್ದಾರೆ, ಅವ್ರು ಕರೆಕ್ಟಾಗಿ ಒಂದು ತನಿಖೆಯನ್ನು ಮಾಡಿರ್ತಾರೆ, ಅಷ್ಟೊಂದು ಪುಟಗಳ ಚಾರ್ಜ್ ಶೀಟನ್ನು ಅವರು ಸುಮ್ಮ ಸುಮ್ಮನೆ ಬರೆಯೋಕ್ಕಾಗುತ್ತಾ? ಮೊಬೈಲ್ ಡೀಟೇಲ್ಸ್ ತೆಗೆಸಿದ್ದಾರೆ, C C T V footage ತೆಗೆಸಿದ್ದಾರೆ, ಕಣ್ಣಾರೆ ಕಣ್ಣದ ಸಾಕ್ಷ್ಯಗಳಿದ್ದಾರೆ, ಡಿಜಿಟಲ್ ಸಾಕ್ಷ್ಯಗಳಿವೆ, ಇದು ಒಂದು ವಾದ ಕೂಡ ಇದೆ. ಆದರೆ ಈ ವಿಚಾರ ಏನಾಯಿತು ಅಂತೇಳಿ ದರ್ಶನ್ಗೆ ಬೇಲ್ ಅರ್ಜಿಯ ವಿಚಾರಣೆ ಇನ್ನೂ ಒಂದು ಮೂರು ದಿನಗಳ ಕಾಲ ಮುಂದೂಡಿಕೆ ಆಯಿತು. ಅಕ್ಟೋಬರ್ ನಾಲ್ಕರವರೆಗೂ ಕೂಡ ದರ್ಶನ್ ಬೇಲ್ ವಿಚಾರದಲ್ಲಿ, ಅಂದರೆ ಅವತ್ತೇ ಬೇಲ್ ಕೊಟ್ಟುಬಿಡ್ತಾರೆ ಅಂತಲ್ಲ, ಅಟ್ಲೀಸ್ಟ್ ನಮಗೆ ಬೇಲ್ ಬೇಕು ಅಂತ ವಕೀಲರು ವಾದವನ್ನು ಮಂಡಿಸ್ಬೇಕಾಗತ್ತಲ್ಲ, ಅದಕ್ಕೇನೆ ಇನ್ನು ಮೂರು ದಿನ ಕಾಲಾವಕಾಶ ಇದೆ ಅಂತ ಅರ್ಥ.